దిన గుర్లాపుర క్రాస్ రైతర ప్రతిభటన ఆ సందర్భాగ జిల్లా అధ్యక్ష ఇత సుభాష్ పన్న రాసభ ఎంపీ నమ్మ ఎలా పక్షద ముఖండరు ಕಬ್ಬು ಬೆಳೆಗಾರರು ಬೀದಿಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಆ ಹೋರಾಟಕ್ಕೆ ತಾವು ಬರಬೇಕು ಅಂತೇಳಿ ಮನೆ ದಿನ ನನಗೆ ದೂರಾವಣೆ ಕರೆ ಮಾಡಿ ತಿಳಿಸಿದ್ರು ತಕ್ಷಣ ನಾನು ಕೂಡ ತೀರ್ಮಾನ ಮಾಡಿ ನಾನು ಇವತ್ತು ತಮ್ಮ ಹೋರಾಟದ ಜೊತೆ ನಾವು ಕೂಡ ಇರಬೇಕು ಅಂತ ನಾನು ಬಂದಿದ್ದೇನೆ ನಾನು ಮೊದಲಾಗಿ ಒಂದು ಮಾತನ್ನ ಹೇಳ್ತೇನೆ ನಾನಿತ್ತು ನಮ್ಮ ಕಬ್ಬು ಬೆಳಗಾರಿ ಹೊತ್ತು ತಾವೇನು ಹೋರಾಟ ಮಾಡ್ತಾ ಇದ್ದೇನೆ ನಾನಿಲ್ಲಿ ಈ ಶಿಕಾರಿಪುರ ಕ್ಷೇತ್ರದ ಶಾಸಕನಾಗಿ ಬಂದಿಲ್ಲ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಬಂದಿಲ್ಲ ಅದರ ಬದಲಾಗಿ ಈ ನಾಡು ಕಂಡಂತ ಅಪ್ರತಿಮ ಹೋರಾಟಗಾರ ರೈತ ನಾಯಕ ಸನ್ಮಾನ್ಯ ಪಿ ಎಸ್ ಯಡಿಯೂರಪ್ಪನವರ ಮಗನಾಗಿ ನಾನು ಹೋರಾಟಕ್ಕೆ ನಿಮ್ಮ ಬಂದಿದ್ದೇನೆ ರೈತ ನಾಯಕರ ಮಗನಾಗಿ ಹೋರಾಟಕ್ಕೆ ನಾನು ಬಂದಿದ್ದೇನೆ ನಾನು ವಿವೇಕ ಮೂಲಕ ನಾ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ ಆದಷ್ಟು ಹೋರಾಟಕ್ಕೆ ನಾನು ಕೂಡ ನನ್ನ ತುಮಕಿದ್ದೇನೆ ಅಂತ ಹೇಳಿದ್ರೆ ಈ ನಾಡಿಗೆ ಇಡುತ್ತಂತ ಅನ್ನವನ್ನ ಕೊಡ್ತಕ್ಕಂಥ ರೈತರ ಪರವಾಗಿನ ಹೋರಾಟಕ್ಕೆ ತುಮಕಿದ್ದೇನೆ ವಿನಾ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಏನು ಬಂದಿಲ್ಲ ಸರ್ಕಾರಿ ತಾರ್ಖಾನೆಗಳ ಮಾಲೀಕರ ಪರವಾಗಿನ ಒಕ್ಕಲ ತೋರಿಸ್ಕೊಂಡ್ ಬಂದಿಲ್ಲ ಈ ಎರಡು ತುತ್ತ ಅನ್ನವನ್ನ ಕೊಡ್ತಕ್ಕಂಥ ರೈತನ ಬೆನ್ನಾಗಿ ಬೆನ್ನೆಲುಬು ನಿಲ್ತಕ್ಕಂಥದ್ದು ಈ ರಾಜ್ಯದ ಒಂದು ಪ್ರತಿಯೊಂದು ರಾಜಕೀಯ ಪಕ್ಷದ ಒಂದು ಆದ್ಯ ಕರ್ತವ್ಯ ಆದ್ಯ ಕರ್ತವ್ಯ ಕಳೆದ ಆರು ದಿನಗಳಿಂದ ಿ ಬಾಗಲಕೋಟೆ ಬಿಜಾಪುರ ಮೂರು ಜಿಲ್ಲೆಗಳ ಕಪ್ಪು ಬೆಳೆಗಾರರು ಕಬ್ಬಿನ ಬೆಲೆ ನಿಗದಿ ಮಾಡಬೇಕು ತಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗೆ ನಾವು ಕೂಡ ಧ್ವನಿಗೂಡಿಸಬೇಕು ಅಂತ ಹೇಳಿ ನಾವಿವತ್ತು ಬಂದಿರ್ತಕ್ಕಂಥದ್ದು ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ರೈತ ರೈತನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು ಎಷ್ಟೇ ಎತ್ತರ ಸ್ಥಾನದಲ್ಲಿರ್ಬೋದು ಆ ರೈತನ ಕಣ್ಣಲ್ಲಿ ನೀರು ಉತ್ತರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಆ ಭಗವಂತ ನಮಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಭಗವಂತ ನಮ್ಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಕಳೆದ ಆರು ದಿನಗಳಿಂದ ಇವತ್ತು ಕಬ್ಬು ಬೆಳೆಗಾರರು ಬೀದಿಗಳನ್ನು ಪ್ರತಿಭಟನೆ ಮಾಡ್ತಾ ಇದ್ರೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗ್ಲಿ ಉಸ್ತುವಾರಿ ಸಚಿವರುಗಳಾಗ್ಲಿ ಸಕ್ಕರೆ ಖಾತೆ ಸಚಿವರಾಗ್ಲಿ ಇವ್ರು ಯಾರಿಗೂ ಕೂಡ ಇನ್ನು ಕೂಡ ಪುರ್ಸೋದ್ ಸಿಕ್ಕಿಲ್ಲ ನಿಮ್ಮ ಸಮಸ್ಯೆಯನ್ನ ಪರಿಹಾರ ಕೊಡಬೇಕು ಅಂತ ಹೇಳಿ ಚರ್ಚೆ ಮಾಡೋದಕ್ಕೆ ಪೂಜಾರಿ ಮಾತನಾಡ್ತಾ ಹೇಳಿದ್ರು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳು ಇನ್ನೂ ಕೂಡ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರಲಿಲ್ಲ ಸುಭಾಷಣ ಸಂದರ್ಭದಲ್ಲಿ ದೊಡ್ಡದಾಯ್ ಇಲ್ಲ ಇದ್ದಾರೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರಲಿಲ್ಲ ಉತ್ತರ ಕರ್ನಾಟಕ ಭೀಕರ ಮಳೆಯಿಂದ ರೈತರು ಸಂಕಷ್ಟದಲ್ಲಿದ್ದರು ರೈತರು ಬೆಳೆದಂತ ಬೆಳೆ ಸಂಪೂರ್ಣವಾಗಿ ನೀರಲ್ಲಿ ಮೂಗುವಿಗೆ ಏಕಾಂಗಿದ್ರು ಸಹ ಬೆಳಗಾವಿ ಜಿಲ್ಲೆಗೆ ಬಂದ್ರು ಚಿಕ್ಕೋಡಿ ಚಿಕ್ಕೋಡಿಗೆ ಬಂದ್ರು ರಾಯಚೂರು ಕೊಪ್ಪ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದ್ರು ರೈತರ ಸಂಕಷ್ಟಕ್ಕೆ ಪರಿಹಾರವನ್ನು ನೀಡುವಂತ ಕೆಲಸವನ್ನ ಮಾಡಿದ್ರು ಕೇಂದ್ರ ಸರ್ಕಾರ ಪರಿಹಾರ ಕೊಡ್ಲಿ ಅಂತ ಹೇಳಿ ಕಾಯ್ಕೊಂಡು ಕೂರ್ಲಿಲ್ಲ ಅತಿವೃಷ್ಟಿಯಿಂದ ಯಾರು ನಮ್ಮ ರೈತ ಬಡವ ತನ್ನ ಮನೆಯನ್ನ ಕಲ್ತ್ಕೊಂಡಿದ್ದ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಪ್ರಕಾರ ಬಡವ ತನ್ನ ಮನೆಯನ್ನ ಕಳೆದುಕೊಂಡಿದ್ದಾನೆ ಮಳೆಯಿಂದ ಅಂತ ಹೇಳಿದ್ರೆ ಕೇವಲ ಒಂದು ಲಕ್ಷ ರೂಪಾಯಿ ಪರಿಹಾರ ಇತ್ತು ಈ ಮನ ನಡೆಯೋರು ಒಂದು ಲಕ್ಷದಿಂದ ನನ್ನ ರೈತ ಬಡವ ಮನೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಹೇಳಿ ಅದೇ ಸ್ಪಾಕ್ ತಲೆ ಬೆಳಗಾವಿನಲ್ಲಿ ನಿಂತ್ಕೊಂಡು ಮನೆ ಕಳ್ಕೊಂಡಂತ ರೈತನಿಗೆ ಪರಿಹಾರ ಎಷ್ಟು ಕೊಟ್ರೋ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ಐದು ಲಕ್ಷ ರೂಪಾಯಿ ಮಾಡಿದ್ರು ಇದು ರೈತನ ಪರವಾಗಿ ಕಾಳಜಿ ಇರ್ತಕ್ಕಂತ ಒಬ್ಬ ಮುಖ್ಯಮಂತ್ರಿ ಮಾಡ್ತಕ್ಕಂತ ತೀರ್ಮಾನ ರೈತರ ಪರವಾಗಿರ್ತಕ್ಕಂತ ಯಾವುದೋ ಒಬ್ಬ ಜನನಾಯಕ ತೆಗೆದುಕೊಳ್ತಕ್ಕಂತ ತೀರ್ಮಾನ ಇಂಥ ತೀರ್ಮಾನಗಳು ಸನ್ಮಾನ ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಮಾಡಿದ್ರು ಅದು ಹೋರಾಟ ಶುರುವಾಗಿ ಆರು ದಿನಗಳಾದ್ರೂ ಸಹ ಇವತ್ತು ರಾಜ್ಯ ಸರ್ಕಾರ ನಮ್ಮ ರೈತರ ಕಪ್ಪು ಬೆಳೆಗಾರರ ಬೇಡಿಕೆನ ಕೇಳುವುದಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರೆ ಇಂಥ ಲಚ್ಚಗಟ್ಟ ಸರ್ಕಾರ ಈ ರಾಜ್ಯದ ರೈತರ ಪಾಲಿಗೆ ಬಡವರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ ಬದುಕಿದ್ದು ಕೂಡ ಸತಂಥ ನಾನು ಬೆಳಗ್ಗೆ ನೆನ್ನೆ ಮಧ್ಯಾಹ್ನ ತೀರ್ಮಾನ ಮಾಡಿದೆ ನೆನ್ನೆ ಮಧ್ಯಾಹ್ನ ತೀರ್ಮಾನ ಮಾಡಿ ನಂದು ಇವತ್ತು ಏನೇ ಕಾರ್ಯಕ್ರಮಗಳು ಇದ್ರು ಸಹ ಬೆಳಗಾವಿ ಬಾಗಲಕೋಟೆ ಚಿಕ್ಕೋಡಿ ಜಿಲ್ಲೆಯ ರೈತರು ಸಂಕಷ್ಟದಿಂದ ಇದ್ದಾಗ ಕಪ್ಪು ಬೆಳೆಗಾರ ಇದ್ದಾಗ ಏನೇ ಕೆಲಸಗಳು ಇದ್ರು ಸಹ ಅದನ್ನು ಬದುಕಿಟ್ಟು ಹೋಗ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅಷ್ಟೊತ್ತಿಗೆ ನಮ್ಮ ಸುಭಾಷ್ ಅಂಡ್ ಫೋನ್ ಮಾಡಿದ್ರು ಲಕ್ಕಪ್ಪ ಪಾಪ ರೈತ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ತಕ್ಷಣ ತೀರ್ಮಾನ ಮಾಡಿದ್ದು ಬೆಳಗ್ಗೆ ನಾನು ಹೊರಟು ಬಂದಿದ್ದೇನೆ ಬಂದು ಕಪ್ಪು ಬೆಳಗಾದರು ಹೋರಾಟದ ಮೊದಲ ಬಾರಿಗೆ ಏನ್ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಮೊದಲ ಕಪ್ಪು ಕಬ್ಬು ಬೆಳಗಾವಿರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂತದ್ದಲ್ಲ ಇದೇ ಸಿದ್ದರಾಮಯ್ಯವ್ರ ಹಿಂದೆ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಬೆಳಗಾವಿನಲ್ಲಿ ಅಧಿವೇಶನ ನಡೀತಾ ಇದ್ದಾಗ ಕಬ್ಬು ಬೆಳೆಗಾರರು ಇವತ್ತು ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ರು ಏನಾಯ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾಗ ವಿಠಲ್ ಅನುಭವಿ ಕಬ್ಬು ಬೆಳೆಗಾರ ಆತ್ಮಹತ್ಯೆ ಮಾಡಿಕೊಂಡ ತನ್ನ ಪ್ರಾಣವನ್ನ ಕಳೆದುಕೊಂಡ ಇಡೋರಪ್ಪರು ಕೈ ಕಟ್ಕೊಂಡು ಕೂರಿಲ್ಲ ಸದನದ ಒಳಗಡೆ ಸದನದ ಹೊರಗಡೆ ಗುಡುಗಿದ ಪರಿಣಾಮವಾಗಿ ಇದೇ ಸಿದ್ದರಾಮಯ್ಯರೊಂದಿನ ಮುಖ್ಯಮಂತ್ರಿಗಳು ನೂರ ಐವತ್ತು ರೂಪಾಯಿ ಹೆಚ್ಚು ದರವನ್ನ ಕೊಡತಕ್ಕಂತ ತೀರ್ಮಾನ ಮಾಡುವಂತ ಅನಿವಾರ್ಯತೆ ಸೃಷ್ಟಿ ಆಯಿತು ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೇನೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ ಆದ್ರೆ ಸಂಕಷ್ಟದಲ್ಲಿರ್ತಕ್ಕಂಥ ರೈತರ ಪರವಾಗಿ ಧ್ವನಿ ಎತ್ತುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ ಬಂದ್ರೆ ರೈತ ಅಂತ ಹೇಳಿದ್ರೆ ಆ ಜಾತಿ ಈ ಜಾತಿ ಅಲ್ಲ ರೈತ ಅಂತ ಹೇಳಿದ್ರೆ ಆ ಪಕ್ಷ ಈ ಪಕ್ಷ ಅಂತ ಅಲ್ಲ ರೈತ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅದಕ್ಕೋಸ್ಕರ ಬಂದಿದ್ದೇನೆ ನಮ್ಮ ಮುಖಂಡರು ಮಾತನಾಡ್ತಾ ಇದ್ರು ಎಫ್ ಆರ್ ಪಿ ಬಗ್ಗೆ ಮಾತನಾಡ್ತಾ ಇದ್ರು ನಾನು ಇಷ್ಟ ಪಡ್ತೇನೆ ಇಡೀ ದೇಶದಲ್ಲಿ ಒಂದೇ ಎಫ್ ಆರ್ ಪಿ ತರ ಇರುವಂತದ್ದು ಪಕ್ಕದ ಮಹಾರಾಷ್ಟ್ರದಲ್ಲಿ ಪಕ್ಕದ ಮಹಾರಾಷ್ಟ್ರದಲ್ಲಿ ಅಲ್ಲಿ ಬೆಳೆ ಅಲ್ಲಿ ಕಬ್ಬಿಬ್ ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ನಾನೂರು ರೂಪಾಯಿಯನ್ನ ಕೊಡ್ತಾರೆ ಇಲ್ಲೇ ದಾಡಿ ಆಗಿದೆ ನಮ್ಗ ಮುಖ್ಯಮಂತ್ರಿಗಳ ಕರ್ತವ್ಯ ಅಲ್ವಾ ಇವತ್ತು ಕಬ್ಬಿಣ ಸೀದನ್ ಕಾರ್ಖಾನೆ ಪ್ರಾರಂಭ ಆಗುವ ಮುಂಚಿತವಾಗಿ ಯಾವುದೇ ಒಂದು ರಾಜ್ಯ ಸರ್ಕಾರ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಕಾಳಜಿ ಆಗಿದ್ರೆ ಸೀದನ್ ಪ್ರಾರಂಭ ಆಗುವ ಮುಂಚಿತವಾಗಿ ರೈತ ಮುಖಂಡರನ್ನ ಕಾರ್ಖಾನೆ ಮಾಲೀಕರನ್ನ ಕೂರಿಸಿ ದರ ನಿಗದಿ ಮಾಡುವಂತ ಕೆಲಸ ಆಗ್ಬೇಕಾಗಿತ್ತು ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಅದೇ ಕೆಲಸವನ್ನ ಮಾಡಿದ್ರು ಮಾಡಿದ್ರು ಇಲ್ಲೋ ಇದೇ ಸೀಸನ್ ಶುರುವಾಗುವ ಮುಂಚಿತವಾಗಿ ಕಾರ್ಖಾನೆ ಮಾಲೀಕರನ್ನ ರೈತರನ್ನ ಕೂರಿಸಿ ದರವನ್ನು ನಿಗದಿ ಮಾಡುವಂತ ಕೆಲಸ ಮಾಡಿದ್ರು ಹಾಗಾಗಿ ನಾನು ನಾನಿವತ್ತು ಆಗ್ರಹ ಮಾಡ್ತಾ ಇದ್ದೇನೆ ಗುರ್ಲಾಪುರ ಕ್ರಾಸ್ನಲ್ಲಿ ಹೊತ್ತು ಪ್ರಾರಂಭ ಆಗಿರ್ತಕ್ಕಂಥ ಈ ರೈತ ಪರ ಹೋರಾಟ ಒಂದು ಚಳುವಳಿ ಕಬ್ಬು ಬೆಳೆಗಾರರ ಹೋರಾಟ ಇಲ್ಲಿಗೆ ಸೀಮಿತ ಆಗಿಲ್ಲ ನೀವು ಮಾಡಿದಂತ ಹೋರಾಟದ ಪರಿಣಾಮವಾಗಿ ಬೈರು ಬೈರು ರೈತರು ಇವತ್ತು ಕಪ್ಪು ಬೀದಿ ಬೀದಿಗಿಡಿದು ಹೋರಾಟ ಮಾಡ್ತಾ ಇದ್ದಾರೆ ಗೋಕಾಕ್ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಹುಕ್ಕೇರಿ ರಾಯಭಾಗದಲ್ಲೂ ಕೂಡ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ ಮುದೋಳದಲ್ಲೂ ಕೂಡ ಹೋರಾಟ ಪ್ರಾರಂಭ ಆಗಿದೆ ನನಗೆ ಗೊತ್ತಿದೆ ದೊಡ್ಡ ಸಂಖ್ಯೆಯಲ್ಲಿ ಕುರ್ಚಿಯಿಂದ ಆರುಗೆರೆಯಿಂದ ಮುಗಲ್ ದೊಡ್ಡ ಸಂಖ್ಯೆಯಲ್ಲಿ ರೈತರು ತಾವಾದ್ರೂ ಕೂಡ ಬಂದಿದ್ದೀರಿ ನಿಮ್ಮೆಲ್ಲರ ಹೋರಾಟದ ಪರಿಣಾಮ ಆಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ರೈತರು ಇವತ್ತು ಬೀದಿಗಳ ಹೋರಾಟವನ್ನ ಮಾಡ್ತಾ ಇದ್ದಾರೆ ನಾನಿವತ್ತು ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನಿವತ್ತು ಎಚ್ಚರಿಕೆಯನ್ನು ಕೊಡೋಕೆ ಇಚ್ಛೆ ಪಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಗೃಹ ಮಾನ್ಯ ಸಕ್ಕರೆ ಖಾತೆ ಸಚಿವರು ಹಾಗೇನೆ ನಮ್ಮ ಉಸ್ತುವಾರಿ ಸಚಿವರುಗಳು ತಾವೇನಿದ್ದೀರಿ ಈಗ ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ ನಮ್ಮ ಪೂಜಾರವ್ರು ಮಾತನಾಡ್ತಾ ಹೇಳಿದ್ರು ರಾಜ್ಯದ ಅಧ್ಯಕ್ಷರು ಮೂರ್ನಾಲ್ಕು ತಾಸಿನ ಇರಬೇಕು ಇಲ್ಲಿದ್ದು ರೈತರ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಪರಿಹಾರವನ್ನು ಕೂಡ ಕೊಡಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ ನಾನೊಂದ್ ಮಾತನ್ನೇ ಸಂದರ್ಭ ಹೇಳ್ತಾ ಇದ್ದೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಕಬ್ಬು ಬೆಳೆಗಾರರ ಹೋರಾಟವನ್ನ ಬಹಳ ಗಮನ ಇಟ್ಟು ತಾವು ಗಮನಿಸಬೇಕಾಗಿದೆ ಕಬ್ಬು ಬೆಳೆಗಾರರ ನ್ಯಾಯವಂತ ಆಗಿರ್ತಕ್ಕಂಥ ಬೇಡಿಕೆ ನೀವು ಈಡೇರಿಸಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದಿದೆ ಸಾವು ಮುಂದಾಳತ್ವವನ್ನು ಉಳಿಸಿ ಇವತ್ತು ಏನೋ ನೌಕರ ಸೌಕರ್ಯಗಳೇನಿದ್ದಾರೆ ಕೂರಿಸಿ ರೈತರಿಗೆ ಸರಿಯಾದ ರೀತಿ ಕಬ್ಬು ಬೆಳೆಗಾರ ಬೇಡಿಕೆ ಸರಿಯಾದ ರೀತಿ ಉತ್ತರವನ್ನ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳೇ ಈಗ ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ ಸಮಯ ಒಂದ್ ಗಂಟೆ ಹತ್ತು ನಿಮಿಷ ಆಗಿದೆ ಸಂಜೆ ಐದು ಗಂಟೆ ಒಳಗಾಗಿ ಸಂಜೆ ಐದು ಗಂಟೆ ಒಳಗಾಗಿ ಅಧಿಕಾರಿಗಳು ಬರ್ತಾರಾ ಉಸ್ತುವಾರಿ ಸಚಿವರು ಬರ್ತಾರೋ ಸರ್ಕಾರ ಸಚಿವರು ಬರ್ತಾರೋ ಅಥವಾ ಮುಖ್ಯಮಂತ್ರಿಗಳು ಏನ್ ಬರ್ತಾರೋ ನನಗೆ ಗೊತ್ತಿಲ್ಲ ಕಪ್ಪು ಬೆಳೆಗಾರರ ನ್ಯಾಯಸಮ್ಮತ ಬೇಡಿಕೆಯನ್ನ ಈಡೇರಿಸುವವರೆಗೂ ಸಹ ನಾವಿಲ್ಲಿ ಎಂತ ಹೇಳೋದಿಲ್ಲ ನಾಳೆ ದಿನ ನಮ್ಮ ಮುಖಂಡರು ಮಾತನಾಡಿದ್ರು ಹಣ ನಾಳೆ ದಿನ ಉಡ್ತಾ ಬಂಗ್ಳೂರ್ಗೆ ಹೋಗಿ ಬಹಳ ಜನ ಬರ್ತಾರೆ ಅಂತೇಳಿ ರೈತರು ಬೀದಿಗಳದ್ದು ಹೋರಾಟ ಮಾಡ್ತಾ ಇರುವಾಗ ಕಪ್ಪು ಬೆಳೆಗಾರರು ಬೀದಿಗಳದ್ದು ಹೋರಾಟ ಮಾಡುವಾಗ ನಿಮ್ಮ ವಿಜೇಂದ್ರ ಬೆಂಗಳೂರಿನಲ್ಲಿ ಕುತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಪ್ರಶ್ನೆ ಇಲ್ಲ ನಾನು ಕೂಡ ಇಲ್ಲೇ ಇರ್ತೇನೆ ನಾಳೆ ಕೂಡ ನಮ್ಮ ಕಪ್ಪು ಬೆಳೆಗಾರರು ಹೋರಾಟಗಾರ ತಾವೇನಿದ್ದೀರಿ ನಾಳೆನು ಕೂಡ ಇಲ್ಲಿ ಇತ್ತು ನಮ್ಮ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಆ ನಿಟ್ಟು ನಾಳೆ ನಾಳೆನು ಕೂಡ ನೀವು ಆದಕ್ಕೂ ಕೂಡ ನಾ ಒಂದ್ ಮಾತು ಹೇಳ್ತೇನೆ ಮತ್ತೊಮ್ಮೆ ನಾನ್ ಮತ್ತೆ ಮತ್ತೆ ಹೇಳ್ತೇನೆ ನಾನು ಯಡಿಯೂರಪ್ಪ ಅವ್ರ ಮಗ ಬಂದಿದ್ದೇನೆ ಇಲ್ಲೇನು ನಿಮ್ ಚಪ್ಪಾಳೆ ಗಿಟ್ಟಿಸ್ಕೊಂಡು ಶಬಾಷ್ ಗಿರಿ ತಗೊಂಡು ಹೋಗ್ ನಾನು ಬಂದಿಲ್ಲ ಇವತ್ತು ಯಡಿಯೂರಪ್ಪನವರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುದು ಅಂತ ಹೇಳ್ತಾ ಇದ್ರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುದು ಅಂತ ಹೇಳ್ತಾ ಇದ್ರು ಆದ್ರೆ ಇವತ್ತು ಹೇಳ್ತಾ ಇದ್ದೇನೆ ಇವತ್ತು ಬೀದಿಗಿಳಿದು ನಮ್ಮ ಕಪ್ಪು ಬೆಳೆಗಾರ ಹೋರಾಟ ಮಾಡ್ತಾ ಇದ್ದಾರೆ ಈ ಹೋರಾಟದ ಕಿಚ್ಚು ಇನ್ನಿಗೆ ಆರಿಸ್ತಕ್ಕಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಈ ರೈತರ ಕಿಚ್ಚು ಇಡೀ ರಾಜ್ಯಕ್ಕೆ ಬಿಡ್ತದೆ ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭ ಮಾಡ್ತಾ ನಿಮ್ಮ ಹೋರಾಟ ಇವತ್ತು ನ್ಯಾಯಬದ್ಧವಾಗಿದೆ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ ಯಾರು ಕೂಡ ಅಂಜುವಂತ ಪ್ರಶ್ನೆ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ ಇವತ್ತು ನಾನು ಕೂಡ ಸಂಜೆ ಐದು ಗಂಟೆ ತನಕ ಗಡುವನ್ನ ನೀಡಿದ್ದೇನೆ ಮತ್ತೊಮ್ಮೆ ಹೇಳ್ತೇನೆ ಉಸ್ತುವಾರಿ ಸಚಿವರಲ್ಲಿ ಇವತ್ತು ರೈತರು ಇವತ್ತು ಯಾವುದೇ ಅಹಂಕಾರ ಇಲ್ಲ ರೈತರು ಯಾವುದೇ ಸೊಕ್ಕಿನಿಂದ ಇವತ್ತು ಇಲ್ಲಿ ಕೂತಿರ್ತಕ್ಕಂಥದ್ದಲ್ಲ ರೈತರು ತಮ್ಮ ಹೊಟ್ಟೆ ಪಾಡು ಇವತ್ತು ಸಹಕಾರ ಒಳ್ಳೆ ಆರಾಮಾಗಿರ್ಲಿ ನಮ್ದೇ ತಕ್ರಾರಿಲ್ಲ ಆದ್ರೆ ಅವ್ರು ಆರಾಮಾಗಿರ್ಬೇಕು ಅಂತೇಳಿ ನಮ್ಮ ರೈತರು ಕೂಡ ಆರಾಮಾಗಿರ್ಬೇಕು ಅವರು ಕೂಡ ಇಟ್ಟು ತುತ್ತು ಅನ್ನವನ್ನು ನೆಮ್ಮದಿಂದ ತಿನ್ನುವಂತ ದಿನಗಳು ಬರ್ಬೇಕು ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ ಸಂಜೆ ಐದ್ ಗಂಟೆ ಒಳಗಾಗಿ ಸರ್ಕಾರ ಯಾವ್ದಾರು ಒಂದ್ ತೀರ್ಮಾನಕ್ಕೆ ಬರಬೇಕಾಗ್ತದೆ ಇಲ್ಲ ನಾನೇ ನಾಳೆನೂ ಕೂಡ ನಿಮ್ ಜೊತೆ ಇರ್ತೇನೆ ಅನ್ನೋ ಮಾತಾಡ ಸಂದರ್ಭ ಹೇಳ್ತಾ